ಛೇ, ಈ ಬ್ಯಾಗ್ ತುಂಬಾ ಭಾರ ಆಗ್ತಾ ಇದೆ. ನಮ್ಮ ಮನೇಲಿ ಹೇಳಿದ್ರೆ ನಮ್ಮ ಅಣ್ಣ ಕಾರಾದ್ರೂ ಕಳಿಸ್ತಿದ್ರು ಏನೋ. ನಾನು ನಮ್ಮ ಅಣ್ಣನಿಗೆ ಹೇಳ್ದೆ ಬಂದು ತುಂಬಾ ತಪ್ಪು ಮಾಡ್ದೆ ಅಂತ ಕಾಣಿಸುತ್ತೆ. ಹೋಗ್ಲಿ, ಈ ಊರಲ್ಲಿ ಯಾರಾದ್ರೂ ಕೂಲಿಯವ್ರು ಸಿಗ್ಬೋದಾ? ಓಹೋ, ಅಲ್ಲಿ ಯಾರೋ ಈತ ಕಡೆ ಬರ್ತಾ ಇದಾರೆ, ಸ್ವಲ್ಪ ಕೇಳಿದ್ರಾಯ್ತು. ಹಲೋ ಮ್ಯಾನ್, ಸ್ವಲ್ಪ ನಿಲ್ತೀರಾ?
ಯಾಕೆ?
ಹಾಯ್,
ಯಾರು ನೀವು? ಏನಾಗಬೇಕು?
ನೋಡಿ, ಈ ಬ್ಯಾಗನ್ನು ನೀವು ಹೊತ್ಕೊಂಡ್ ಬಂದ್ರೆ ನಿಮ್ಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ.
ಏನು, ನಾನು ಈ ಬ್ಯಾಗ್ ಅನ್ನು ಹೊತ್ತುಕೊಂಡು ಹೋಗಬೇಕೆ? ಏನು, ಈ ಬ್ಯಾಗ್ ಅನ್ನು ನಾನು ಹೊತ್ತುಕೊಂಡು ಹೋಗಬೇಕೆ? ನೀನು ನನಗೆ ಟೂ ಹಂಡ್ರೆಡ್ ಕೊಡ್ತೀಯಾ?
Hello mister, hi bye bye. ಯಾಕೆ ಒನ್ ಹಂಡ್ರೆಡ್ ರುಪೀಸ್ ನಿನಗೆ ಕಡಿಮೆ ಆದ್ರೆ don't worry, two hundred ಕೊಡ್ತೀನಿ. ಹೋಗ್ಲಿ, ನಿಮ್ಮಂತ ಬಡ ನನ್ನ ಮಕ್ಕಳಿಗೆ ಹಣ ಮಾತ್ರ ಎಲ್ಲಿಂದ ಬರ್ಬೇಕು?
ಏ ಕೊಪ್ಪಿನ ಹೆಣ್ಣೆ, ಕೇಳು ಈ ನಿಮ್ಮಂತ ಪಾಂಡು ಶ್ರೀಮಂತರ ಕತೆ. ನಮ್ಮಂತ ಬಡವರು ದುಡಿದು ಸಂಪಾದಿಸಿದ ಹಣವನ್ನು ನಿಮ್ಮಂತ ನರಗಾಗಲು ತಿಂದು ಬಿಡ್ತಾರೆ. ಏ, ನಾವು ದುಡಿದು ಬಿಟ್ಟು ಸುಮ್ಮನೆ ಕುಳಿತರೆ ನೀವು ಬೀದಿ ಬೀದಿ ಮಣ್ಣ ಮುಕ್ಕಬೇಕಾಗುತ್ತದೆ. ಎಚ್ಚರ!
ಏಯ್, ಎಷ್ಟೊಂದು ಮಾತಾಡ್ತಾ ಇದೀಯ ನೀನು? ನನಗಿಷ್ಟೊಂದು ಎದುರು ಮಾತಾಡ್ಬೇಕಾದ್ರೆ ನೀನ್ ಯಾರು?
ಏಯ್, ನಿಮ್ಮಂತ ಕೋಪಿನಿಂದ ಶ್ರೀಮಂತರ ಸೊಕ್ಕನ್ನು ಅಡಗಿಸಲು ಈ ಊರಿಗೆ ಬುದ್ಧಿ ಕಲಿಸಲು ಬಂದಿರುವ ಕರಿಯುಗದ ಕಾಳಿದಾಸನೇ ಅವನು.
ಹಲೋ ಮಿಸ್ಟರ್, ನಾನ್ಯಾರು ಗೊತ್ತಾ? ದಿನ ಬೆಳಗಾದ್ರೆ ಹುಲಿಗಳ ಬೇಟೆ ಆಡಿ ಹಸಿ ರಕ್ತವನ್ನು ಕುಡಿಯೋ ಈ ಊರ ಶ್ರೀಮಂತ ಕುಬೇರನ ತಂಗಿ, I mean miss Geetha ಗೊತ್ತಾ?
ಓಹೋ, ನೀನು ನರ ರಾಕ್ಷಸ ಕುಬೇರನ ತಂಗಿನ? ಏಯ್, ಅದಕ್ಕೆ ನಿನಗೆಷ್ಟೊಂದು ದುರಹಂಕಾರ ತುಂಬಿದಂತೆ ಕಾಣುತ್ತದೆ.
ಏಯ್, ಏನೋ ಬೊಗಳಿದೆ ನೀನು? ಏನೋ ಬೊಗಳಿದೆ? ನನಗೆ ದುರಂಕಾರ ತುಂಬಿದಂತೆ ಹೇಳ್ತಾ ಇದೀಯ? ಏಯ್, ಎಚ್ಚರದಿಂದ ಮಾತಾಡ ಬಡವ. ನೋಡು,
ನನಗೆ ಎಚ್ಚರ, ಏ ನನಗೆ ಎಚ್ಚರ ಹೇಳ್ತೀನಿ ಶ್ರೀಮಂತಿಗೆ ತುಂಬಿದ ಹೆಣ್ಣೆ. ಏಯ್, ನಿಮ್ಮ ಅಣ್ಣ ಅಷ್ಟೇ ಏಕೆ, ನಿಮ್ಮ ಅಣ್ಣನಂತವರು ಹತ್ತಾರು ಜನ ಕುಬೇರರು ಬಂದರು. ಬೆನ್ನು ಕಟ್ಟಿಕೊಂಡು ಹೆದರಿ ಓಡಿ ಹೋಗುವುದಕ್ಕೆ ನಾನೇನು ಸಣ್ಣನಲ್ಲೇ? ಆರು ಕೋಟಿ ಕನ್ನಡಿಗರ ಆಶೀರ್ವಾದ ಇರುವವರೆಗೂ ಶ್ರೀಮಂತರ ದಬ್ಬಾಳಿಕೆಯನ್ನು ಮುರಿದು ಜನರಿಗೆ ನ್ಯಾಯ ದೊರಕಿಸುವುದೇ ನನ್ನ ಗುರಿ.
ನೋ ಮಿಸ್ಟರ್ ಕಾಳಿದಾಸ್, ಗುರಿ ಸಾಧಿಸ್ತೇನೆ ಅಂತ ನಮ್ಮನ್ನು ವಿರೋಧ ಹಾಕಿಕೊಂಡು ನೀನ್ ನಡೆದಿದ್ದೇ ನಿಜವಾದ್ರೆ ಕ್ಷಣಾರ್ಧದಲ್ಲಿ ಮಣ್ಣು ಮುಕ್ಕುವೆ, ಎಚ್ಚರ.
ಏ ಗೀತಾ, ನಿಮ್ಮ ವಿರುದ್ಧ ಅಷ್ಟೇ ಏಕೆ, ಬಡವರಿಗಾಗಿ ಇಡೀ ಸರ್ಕಾರವೇ ಎದುರಾದರೂ ಸರಿ ನಾನು ಅಂಜಲಾರೆ. ಬಡ ಜನತೆಗಿದ್ದ ಕಟ್ಟುಪಾಡನ್ನು ಒಂದು ಮುರಿತೀನಿ ವಿನಃ ಅದರಲ್ಲಿ ಬಿದ್ದ ಸಾಯಲಾರೆ. ಏ ಅದರಂತೆ ನಿಮ್ಮ ಅಣ್ಣನಂತವರನ್ನು ಒಂದು ಕೆಡತೀನಿ ವಿನಃ ಅದರಲ್ಲಿ ಬಿದ್ದ ಸಾಯಲಾರೆ. ಇವನು ಬರೀ ಕಾಳಿದಾಸನಲ್ಲದೆ ಗಂಡದೆಯ ಕಾಳಿದಾಸ.
ಗಂಡದೆ ಅದು ನಿನಗೆ. ಏಯ್, ಗಂಡದೆ ನನಗೆ ಅಂತ ಶೂರ್ತರದಿಂದ ಮಾತಾಡಬೇಡ. ನಾನು ಯಾರು ಏನು ಅಂತ ತಿಳ್ಕೊಂಡು ಮೊದಲು ಮಾತಾಡೋದು ಕಲಿ. ಇಲ್ಲವಾದ್ರೆ ಪರಮ ನೆಟ್ಟಗಿರೋದಿಲ್ಲ. ಸುಮ್ಮನೆ ದಾರಿ ಬಿಡು ನನಗೆ.
ಗೀತಾ, ಸುಮ್ಮನೆ ಹೋಗೋನು ತಡೆದು ತಪ್ಪು ಮಾಡಿಬಿಟ್ಟಿಯಾ ಗೀತಾ ನೀನು? ಏಯ್, ಮೊದಲು ನನಗೇನ್ ಹೇಳ್ದೆ? ನೂರು ರೂಪಾಯಿ ಏಕ್ ಹಂಡ್ರೆಡ್ ರೂಪಾಯಿ ಕೊಡ್ತೇನೆ ಅಂತ ಹೇಳ್ದಿಯಲ್ಲ. ಏಯ್, ಈಗ ನಾನೇ ಒಂದು ಕೆಲಸ ಹೇಳ್ತೀನಿ, ಕೇಳ್ತೀಯಾ?
ಅದೇನಂತ ಹೇಳು.
ಹ್ಮ್ ತಗೋ, ಈ ನನ್ನ ಬಟ್ಟೆಯನ್ನು ಒಂದು ಸಾರಿ ವಾಶ್ ಮಾಡಿ ಕೊಟ್ರೆ ಏಯ್ ನಿನಗೆ ಟೂ ಹಂಡ್ರೆಡ್ ರೂಪಾಯಿ ಕೊಡ್ತೇನೆ. ವಾಶ್ ಮಾಡಿ ಕೊಡ್ತೀಯಾ?
You stupid nonsense! ಏಯ್, ನನ್ನನ್ನು ಎದುರು ಹಾಕೊಂಡು ರಸ್ತೆಯಲ್ಲಿ ಅವಮಾನ ಮಾಡಿ ಮಾತಾಡ್ತಾ ಇದೆಯಲ್ಲ, ನಿನ್ನನ್ನು ನಿನ್ನನ್ನು ಹಾಗೆ ಸುಮ್ಮನೆ ಬಿಡೋದಿಲ್ಲ ಕಣೋ. ನೆನ್ಪಿಟ್ಕೋ.
ಏ ಗೀತಾ, ನೀನು ಇಂಗ್ಲಿಷಲ್ಲಿ ಮಾತನಾಡಿದರೆ ನೀನೇನು ಇಂಗ್ಲಿಷ್ ಅಲ್ಲ. ಅಚ್ಚ ಕನ್ನಡದಲ್ಲಿ ಮಾತನಾಡು ಸುಂದರಿ ನಾರಿಯಾಗಿ ಊರಿನಲ್ಲಿ ಬಾ. ನೀನು ಕುಬೇರ್ನ ತಂಗಿಯನ್ನು ದುರಹಂಕಾರದಿಂದ ಮೆರೆದರೆ ಏ ನಿನ್ನ ಕೋಪ ನಿಲ್ಲಿಸಬೇಕಾದಿತ್ತು. ಎತ್ತರ.
ಏ ಭಡವ, ಇನ್ನೊಂದು ಸಾರಿ ಇದೇ ಮಾತು ನುಡಿದಿದೆ ನಿಜವಾದ್ರೆ ನಿಮ್ಮ ನಾಲಿಗೆಯನ್ನು ಕತ್ತರಿಸಿ ಹಾಕಬೇಕಾಗುತ್ತೆ ಜೋಕೆ.
ಹೇಗಿದ್ದು ಬಡವ ಎಂದು ಇನ್ನೊಂದು ಸಾರಿ ನುಡಿದರೆ ನುಡಿದರೆ ನಿನ್ನ ನಾಲಿಗೆಯನ್ನು ತಿಳಿಬಿಡ್ತೇನೆ. ನೀನು ಒಂದು ಹೆಣ್ಣು ಅಂತ ಇಲ್ಲಿವರೆಗೆ ಸುಮ್ಮನೆ ಬಿಟ್ರೆ ಬಡವ ಎಂದು ಕೆರೆಸಬೇಡ ಈ ಮಲಗಿದ್ದ ಹುಲಿಯನ್ನು. ಈ ಕಾಳಿದಾಸ ಕಂಡ್ಬಿಟ್ರೆ ಏಯ್ ಅರ್ಧ ಸೆಕೆಂಡ್ ಸುಟ್ಟು ಹೋಗುವುದು ನಿನ್ನ ಅಂದವಾದ ದೇಹ. ಹ್ಮ್ ಹೊರಟು ಇಲ್ಲಿಂದ.
ಹಲೋ ಮಿಸ್ಟರ್, ಹೋಗುತ್ತೇನೆ, ಬಟ್ ಸುಮ್ಮನೆ ಹೋಗಲ್ಲ. ನೋಡು, ನೀನು ಮಾತಾಡಿರೋ ಮಾತು ಇಲ್ಲಿಗೆ ಮುಗೀತು ಅಂತ ತಿಳ್ಕೊಬೇಡ. ಇವತ್ತಿಂದ ಕೌಂಟ್ ಡೌನ್ ಸ್ಟಾರ್ಟ್ ಆಯ್ತು ಅಂತ ತಿಳ್ಕೊ. ಏಯ್, ನಾನ್ ಯಾರು ಗೊತ್ತಾ? ನಾನ್ ಯಾರು ಗೊತ್ತೇನೋ? ಈ ಊರ ಆಗರ್ಭ ಶ್ರೀಮಂತ ಕುಬೇರ ತಂಗಿ ಏಕೈ.
ಏಯ್ ಏಯ್
ಏಯ್, ಜಾಸ್ತಿ ಕಿರ್ಚಾಡ್ಬೇಡ. ಇವತ್ತು ನಿನ್ನ ಅಂಕೆ ಸಂಖ್ಯೆ ನೆನೆಸ್ಕೋ. ಶುರುವಾಯ್ತು ನಮ್ಮಿಬ್ಬರ ಕೌಂಟ್ ಡೌನ್ ಸ್ಟಾರ್ಟ್ ಅಂತ.
ಏ ಹುಚ್ಚು ಹಣೆ, ಹೋಗಲೇ ಹೋಗು. ನಿನಗೆ ಹೇಗೆ ಬುದ್ಧಿ ಕಲಿಸಬೇಕಂತ ಅನ್ನೋದು ನನಗೂ ಚೆನ್ನಾಗಿ ಗೊತ್ತಿದೆ. ನೀನು ಎಷ್ಟು ದಿನ ಜಿಗಿದಾಡ್ತೀಯ? ಒಂದಿನ ಒಂದಿನ ನನ್ನ ಕೈಗೆ ಸಿಗಲೇಬೇಕು. ಸಿಗದೆ ಹೋದರೆ ಬಿಡಲು ಎಲ್ಲಿ ಬಿಡುತ್ತಾನೆ ಈ ಕಾಳಿದಾಸ?